Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಅಂಗಡಿ ತೆರವು ಕಾರ್ಯಾಚರಣೆ. ಮುಳಬಾಗಿಲು ನಗರಸಭಾ ವ್ಯಾಪ್ತಿಯ ಮುತ್ಯಾಲಪೇಟೆ ಹಾಗೂ ಕೆ. ಬೈಪಲ್ಲಿ ರಸ್ತೆ ಅಗಲೀಕರಣ ಮಾಡುತ್ತಿರುವ ನಗರಸಭೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಹಿಡಿ ಶಾಪಗಳನ್ನು ಹಾಕುತ್ತಿದ್ದಾರೆ. ಅವೈಜ್ಞಾನಿಕ ರಸ್ತೆ ಅಗಲೀಕರಣ ಮಾಡುತ್ತಿರುವ ಗುತ್ತಿಗೆದಾರರು ಸೇರಿದಂತೆ ನಗರಸಭೆಯ ವಿರುದ್ಧ ಕೆಲವರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಇಷ್ಟಕ್ಕೂ ವಾಸ್ತವ ಸುದ್ದಿ ಏನೆಂದರೆ, ನಗರದ ಫ್ಲವರ್ ಸರ್ಕಲ್ನಿಂದ ಕೆ. ಬೈಯಪ್ಪಲ್ಲಿ ರಸ್ತೆಯ ಬೈಪಾಸ್ವರೆಗೂ ಉತ್ತಮ ರಸ್ತೆ ಮಾಡಲು ಅನುದಾನ ಬಿಡುಗಡೆಯಾಗಿದ್ದು, ರಸ್ತೆ ಅಗಲೀಕರಣ ಮಾಡಲು ನಗರಸಭೆ ಗುತ್ತಿಗೆದಾರರಿಗೆ ಸರಿಯಾದ ಮಾರ್ಗ ಸೂಚಿಸಲು ವಿಫಲವಾದ ಕಾರಣ ಗುತ್ತಿಗೆದಾರರು ಅವರ ಇಷ್ಟ ಬಂದ ಹಾಗೆ ರಸ್ತೆ ನಿರ್ಮಾಣ ಮಾಡಿದ್ದು, ರಸ್ತೆ ಎರಡೂ ಬದಿಯ ಚರಂಡಿಯ ನಿರ್ಮಾಣ, ಚರಂಡಿಯಲ್ಲಿ ಶೇಖರಣೆಯಾದ ನೀರು ಅಲ್ಲೇ ನಿಂತು ರೋಗ ರುಜಿನಗಳಿಗೆ ದಾರಿ ಮಾಡಿಕೊಟ್ಟಾಗಿದೆ ಎಂದು ಹೇಳಬಹುದು. ಕೆಲವು ಅಂಗಡಿ ಮತ್ತು ಮನೆಯ ಮಾಲೀಕರು ರಾಜಕೀಯ ವ್ಯಕ್ತಿಗಳ ಪ್ರಭಾವಿಯಾಗಿದ್ದು, ರಸ್ತೆಯ ಅಗಲೀಕರಣಕ್ಕೆ ಪ್ರಭಾವಿಗಳ ಕಟ್ಟಡಗಳು ಅಡ್ಡಿ ಇದ್ದರೂ ಸಹ ನಗರಸಭೆ ಅಧಿಕಾರಿಗಳು ಕೆಡವದೆ ಅವರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆಂದು, ಇನ್ನೂ ಉಳಿದ ಮಾಲೀಕರ ಅಂಗಡಿಗಳ ಮೇಲೆ ದರ್ಪ ತೋರಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಅವರಿಗೆ ಒಂದು ನ್ಯಾಯ ನಮಗೊಂದು ನ್ಯಾಯ ಎಂದು ವೇದನೆ ವ್ಯಕ್ತಪಡಿಸುತ್ತಿದ್ದಾರೆ. ಮುಳಬಾಗಿಲು ಶಾಸಕರು ಅನೇಕ ಬಾರಿ ಆಗಮಿಸಿ ರಸ್ತೆ ಅಭಿವೃದ್ಧಿಗೆ ಸಹಕರಿಸಿ ಅಂತ ಹೇಳುತ್ತಾರೆ ಹೊರತು ರಸ್ತೆ ಮಧ್ಯಭಾಗದಿಂದ ಎರಡೂ ಕಡೆ ಎಷ್ಟು ಮಾಡಬೇಕು, ಅದು ಯಾರೇ ಆಗಲಿ ನಿಮ್ಮ ಕೆಲಸ ನೀವು ಮಾಡಿ ಅಂತ ನಗರಸಭೆ ಅಧಿಕಾರಿಗಳಿಗೆ ಆದೇಶ ಹೊರಡಿಸಲಿ, ಎಲ್ಲರಿಗೂ ಸಮಾನ ನ್ಯಾಯ ಕೊಡಿಸಿ ಎಂದು ಸಾರ್ವಜನಿಕರು ಕೂಗಾಗಿದೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಅನುಕೂಲ ಮಾಡ್ಕೊಡಿ. ನಾನು JCB ಬಂದ್ರೆ ಏನಾಗುತ್ತೆ ಅಂದ್ರೆ ತೊಂದರೆ ಕೊಟ್ರೆ ಶಾಸಕರು ಅಂತ ಹೇಳ್ತಾರೆ. ಪ್ಲೀಸ್, ದಯವಿಟ್ಟು ನೀವು ಮಾಡ್ಕೊಂಡು ನಾನು ಸರ್ಕಲ್ ಮಾಡಿ, ಸರ್ಕಲ್ ಮಾಡಿ, ದೊಡ್ಡ ಸರ್ಕಲ್ ಮಾಡಿ. ಎಲ್ಲರೂ ಹೌದಾ? ಯಾರು ಓನರ್ ಅವ್ರಿಗೆ ಹೇಳಿ, ಇಮಿಡಿಯೇಟ್ ಆಗಿ ಹೇಳಿ, ಶಾಸಕರು ನನ್ನ ಕಡೆ ವರ್ಕ್ ಆಗುತ್ತೆ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.